5000 ಡ್ರಾ ಮಾಡಿದ್ರು 5000 ಡ್ರಾ ಮಾಡಿದ್ರು ಅದರಲ್ಲಿ 4000 ಬಂದಿದೆ 20 20 ರೂಪಾಯಿ ಬಂದಿದೆ ಎಷ್ಟು ಟೋಟಲ್ ಎಷ್ಟು ಅಮೌಂಟ್ ಬಂತು ಈಗ 4040 ರೂಪಾಯಿ ಬಂದಿದೆ 80 ರೂಪಾಯಿ ಇಲ್ಲ ಹಂಗೇ ರೇ ರೇ ಈಗ ಆದ್ರೂ ತಪ್ಪಾದೆ ಐದ್ ಸಾವಿರ ಡ್ರಾ ಮಾಡಿದ್ದು ಅದ್ರಲ್ಲಿ ಫೋರ್ ತೌಸಂಡ್ ಬಂದಿದ್ದು ಟೋಟಲ್ ಎಷ್ಟು ಅಮೌಂಟ್ ಬಂತು ಈಗ ನಾಲ್ಕು ಸಾವಿರದ ನಲ್ವತ್ತು ರೂಪಾಯಿ ಇಲ್ಲ ಯಾವಿಲ್ಲ <laughs> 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 <hums> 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 <hums>

strength and strength if you